ಹದಿನಾರುವರೆ ಕೊಟ್ಟಿದೆ, ಭಾಳ ಆಗಲಿಲ್ಲ. ಜಗಳ ಆತ, ನಾ ಕೇಳಿದ ತಪ್ಪಾತ.
ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕಕ್ಕೆ ಬೇಡ ಆತಾರ,
ಮೂವತ್ತು ಬಂದ್ರೆ ಕೊಡ್ತೀವಿ.
ಮೂವತ್ತು ಬಂದ್ರೆ ಕೊಡ್ತೀರಿ, ಇಪ್ಪತ್ನಾಲ್ಕಕ್ಕೆ ಬೇಡ ಹೋಗ್ಯಾರ. ಒಳ್ಳೆ ಕಾಂಬಿನೇಷನ್, ಬ್ಲ್ಯಾಕ್ ಆ್ಯಂಡ್ ವೈಟ್, ಕರಿ ಕಣ್ಣ, ಸಣ್ಣ ಕಿವಿ ಐತಿ, ಕರಿ ಕೊಂಬು, ಒಳ್ಳೆ ಕಲ್ ಸೆಲೆಕ್ಷನ್ ಮರಿ. ಎಷ್ಟಲ್ಲ ಅಣ್ಣದೆ? ಎರಡಲ್ಲ ಈಗ ಜಾಸ್ತಿ ಕಾರ್ ರೀ ಸೊಗರ. ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಮುಧೋಳ್ ಕುರಿ ಸಂತೆಗೆ. ಮುಧೋಳ್ ಕುರಿ ಸಂತೆ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ, ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದೈತೆ ಅಂತಂದು ಹೇಳಿ ಚೆಕ್ ಮಾಡೋಣ ಅಂತ. ರೇಟ್ ಹೇಳೋದ ಬೇಡ ನೋಡ್ರಿ, ಎಂಟೂವರೆ ಸಾವಿರ ರೂಪಾಯಿ ಅನ್ನತ್ತಾರ. ಒಳ್ಳೆ ಮರಿ ಅದಾವ. ಎಷ್ಟಿದಾವ ನೀವು? ಇಪ್ಪತ್ತ ನಾಲ್ಕು.
ಇಪ್ಪತ್ನಾಲ್ಕು ರೀ,
ಎಷ್ಟು ತೊಗೊಂಬಂದಿದ್ರಿ? ಎಷ್ಟು ತೊಗೊಂಬಂದಿದ್ರಿ?
ಮೂವತ್ತು ರೀ,
ಮೂವತ್ತು. ಎಂಟೂವರೆ ಏನು ಚೌಕಾಸಿ ಮಾಡಿದ್ರೆ ಕಡಿಮೆ ಆಗತ್ತಾ? ಚೌಕಾಸಿ ಮಾಡಿದ್ರೆ ಕಡಿಮೆ ಆಗತ್ತಾ?
ನೂರ ಎರಡು ನೂರು ಅಷ್ಟ ಕಮ್ಮಿ ಆಗತ್ತೆ.
ನೂರು ಎರಡು ನೂರು ಕಡಿಮೆ ಆಗತ್ತಾ?
ಎಂಟೂವರೆ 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 ಬೇಕಾದ ಎಂಟೂವರೆ.
ಹಾಲಲ್ಲ ಏನದ? ಹಾಂ,
ಹಾಲಲ್ಲಿ ಅಲ್ರಿ, ಇನ್ನ ತಿಂಗಳ ಮರಿ.
ತಿಂಗಳದ ಮರಿನಾ? ಹಾಂ, ಗಡ್ಡಕ್ಕೆ ಚೆನ್ನಾಗೈತಲ್ಲಣ್ಣ. ಏನು ಹೇಳ್ಯಾರ ವ್ಯಾಪಾರ? ಎಷ್ಟು ಕೇಳ್ಯಾರಣ್ಣ? ಹಾಂ, ನೀವ ಹದಿನಾರುವರೆ ಕೊಟ್ಟಿರಿ. ಹದಿನಾರುವರೆ ಕೊಟ್ಟಿರಿ, ಭಾಳ ಆಗಲಿಲ್ಲ.
ಹದಿನಾರಣ್ಣ.
ಜಗಳ ಆತ, ನಾ ಕೇಳಿದ ತಪ್ಪಾತ. ಎಷ್ಟು ಕೇಳಿದ್ರಣ್ಣ?
ನಾವು ಹದಿನಾರು ಕೇಳಿವ್ರಿ, ಅವ್ರು ಹದಿನಾರುವರೆ ಅಂತ ಹದಿನೇಳುವರೆ ಹೇಳತ್ತಿದ್ರು.
ಹಾಂ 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 ಹಾಂ
ನಾವು ಹದಿನಾರು ಹ್ಞೂ ಅಂದೀವಿ ರೀ. ಒಬ್ಬ ಅಣ್ಣ ಹೇಳಿದ್ರಿ, ನಾವು ಹದಿನಾರುವರೆಗೆ ತಾ
ಹಾಂ ಹದಿನಾರುವರೆಗೆ ಬಾ ಅನ್ನತ್ತಾರ. ಸ್ವಲ್ಪ ಗಿಡ್ಡಗೈತಿ ಅಷ್ಟೆ, ಒಳ್ಳೆ ಸೈಜ್ನಾಗ ಐತಿ. ನಾಲ್ಕಲ್ ಮರಿ. ಏನು ಹೇಳಿರಿ ವ್ಯಾಪಾರ? ಮೂವತ್ತು. ಎಷ್ಟು ಕೇಳೋಂಟಾರಣ್ಣ ಸೊಗರ? ಎಷ್ಟು ಕೇಳೋಂಟಾರ? ಎಷ್ಟು ಕೇಳುವಂಟಾರ?
ಕೇಳಿ ಹೋಗುದೇನ್ ಬಿಡ್ರಿ, ಅದ ಹಂಗ ಯಾವಾರ ನಡ್ದೈತಿ ಬೇಡಿ.
ಎಷ್ಟಕ್ಕೆ ನೀವು ಬೇಡಿರೆ?
ಇಲ್ಲ,
ಯಾರು ಬೇಡ್ಯಾರ?
ಇಪ್ಪತ್ನಾಲ್ಕಕ್ಕೆ
ಇಪ್ಪತ್ನಾಲ್ಕಕ್ಕೆ ಬೇಡ ಆ ಥರ.
ಮೂವತ್ತು ಬಂದ್ರೆ ಕೊಡ್ತೀವಿ.
ಮೂವತ್ತು ಬಂದ್ರೆ ಕೊಡ್ತೀರಿ. ಇಪ್ಪತ್ನಾಲ್ಕಕ್ಕೆ ಬೇಡ ಹೋಗ್ಯಾರ. ಚೆನ್ನಾಗದ ನೋಡ್ರಿ ಸೈಜ್. ಇದು ಹೈಟ್ ಚೆನ್ನಾಗೈತಿ. ಇನ್ನು ಸ್ವಲ್ಪ ಸ್ವಲ್ಪ ಮರಿ ತೋರ್ಸಿ. ಚಂಡ ಎತ್ತನ ಈ ಕಡೆ ಚಂಡ ಎತ್ತ. ಹೈಟ್ ಚೆನ್ನಾಗೈತೆ ನೋಡಿ. ಒಳ್ಳೆ ಕಾಂಬಿನೇಷನ್, ಬ್ಲ್ಯಾಕ್ ಆ್ಯಂಡ್ ವೈಟ್, ಕರಿ ಕಣ್ಣ, ಸಣ್ಣ ಕಿವಿ ಐತಿ, ಕರಿ ಕೊಂಬು, ಒಳ್ಳೆ ಕಲ್ ಸೆಲೆಕ್ಷನ್ ಮರಿ. ಎಷ್ಟಲ್ಲ ಅಣ್ಣದ? ಎರಡಲ್ಲ? ಈಗ ಜಸ್ಟ್ ಎಷ್ಟು ದಿನ ಆಗೈತ್ರಿ? ಎರಡಲ್ಲಿಗೆ ಎಷ್ಟು ತಿಂಗಳಾಗೈತಿ? ಸವಾ ಆಗೈತೆ. ಏನು ಹೇಳಿರಿ ವ್ಯಾಪಾರ? ಮೂವತ್ತೈದು. ಕೇಳದ ಎಷ್ಟು ಕೇಳಂಟಾರ? ಇಪ್ಪತ್ನಾಲ್ಕಕ್ಕೆ ಕೇಳಂಟಾರ. ಒಳ್ಳೆ ಹೈಟ್ ನೋಡಿ, ದೊಡ್ಡ ಸೈಜ್ ಐತಿ ಇದು. ಕ್ರಾಸ್ ಐತೆ ಅಣ್ಣ, ಮೌಳಿ ಕ್ರಾಸ್ ಐತಿ, ಮೌಳಿ ಕ್ರಾಸ್ ಐತಲ್ಲ, ಅದಕ್ಕೆ ಅದೇನ ದೊಡ್ಡ ಸೈಜ್ ಐತೆ ಅಂತ. ಹೈಟ್ ಲೆಂತ್ ಚೆನ್ನಾಗೈತೆ ನೋಡಿ. ಎಷ್ಟಲ್ಲ ಅಣ್ಣದೇ? ಎರಡಲ್ಲ? ಏನು ಹೇಳಿರಿ ವ್ಯಾಪಾರ? ನಲ್ವತ್ತು ಸಾವಿರ. ಕೇಳ ಹೊಂಟಿದ್ದ? ಎಷ್ಟು ಕೇಳ ಹೊಂಟಾರ?
ಮೂವತ್ತೆಂಟು ಮಟ ನಮ್ಗೆ ಅವ್ರಿಗೆ ನಾನು ಐವತ್ತು ಹೇಳಿದ್ದೆ, ಅವ್ರಿಗೆ ನಮಗೆ ಎರಡು ಸಾವಿರ ರೂಪಾಯಿ.
ಮೂವತ್ತೆಂಟು ಮಟ್ಟ ಕೇಳಾರ. ಎರಡು ಸಾವಿರ ರೂಪಾಯಿ ಡಿಫ್ರೆನ್ಸ್. ಒಳ್ಳೆ ಹೈಟ್ನಾಗ ಐತಿ, ಹೈಟ್ ಲೆಂತ್ ಚೆನ್ನಾಗದ, ಮೌಳಿ ಕ್ರಾಸ್ ಐತಿ, ಉದ್ದ ಐತಿ ಮರಿ, ದೊಡ್ಡ ಸೈಜ್. ಹಾಲಲ್ಲ ಏನ್ರಿ ಇದು? ಎರಡಲ್ಲ?
ಹಾಲೈತಿ ಹಾಲೈತಿ.
ಹಾಲಲ್ಲ. ಸ್ವಲ್ಪ ಮುಂಚೆ ರೀ, ಜಗ ಜಗರಿ. ಏನು ಹೇಳಿರಿ ವ್ಯಾಪಾರ?
ಓಯ್ ಮೂವತ್ತೈದು ರೀ.
ವ್ಯಾಪಾರ ಏನು ಹೇಳಿರಿ? ಮೂವತ್ತೈದು ಸಾವಿರ ಹೇಳ್ತಾರ ಅವರು, ಚೌಕಸಿ ಮಾಡ್ಬೇಕು. ಇನ್ನ ನಿಂದ ಮೂವತ್ತು ಸಾವಿರ. ಎಷ್ಟಲ್ಲದ? ಹಾಲಲ್ಲ ಮರಿ. ಯಾರ ಕೇಳೋಗ್ಯಾರ? ಬೇಡೋಗ್ಯಾರ ಯಾರ? ಎಷ್ಟಕ್ಕೆ ರೀ? ಇಪ್ಪತ್ತೈದಕ್ಕೆ. ನೀಲ್ ಮರಿ ನೋಡ್ರಿ. ಎಷ್ಟು ತಿಂಗಳದ ಮರಿ ಅಣ್ಣ ಅದ? ಎಷ್ಟು ತಿಂಗಳದ ಮರಿ?
ಎರಡು ತಿಂಗಳು ಐತೆ.
ಎಂಟು ತಿಂಗಳದ. ಇನ್ನೂ ಅಲ್ಲ ಹಚ್ಚಿಲ್ಲಲ್ಲ? ಮರಿ ಕುರಿ ಐತೆ.
ಏನು ಹೇಳಿ ಅಣ್ಣ ವ್ಯಾಪಾರ?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ಕೇಳೋದ ಎಷ್ಟು ಕೇಳಂಟಾರ? ಹಾಂ,
ಹದಿನೇಳು ಹದಿನಾರು ಕೇಳತ್ತಾರ. ಹದಿನೇಳು ಹದಿನಾರು.
ಹದಿನೇಳು ಹದಿನಾರಕ್ಕೆ ಕೇಳತ್ತಾರ. ವ್ಯವಹಾರ ಆಗತ್ತೆ ನೋಡ್ರಿ ಒಂದು. ಎಷ್ಟಲ್ಲ ಅಣ್ಣ ಅದೇ?
ನಾಲ್ಕಲ್ಲ.
ನಾಲ್ಕಲ್ಲ? ನಾಲ್ಕಲ್ ಮರಿ. ಎಷ್ಟಕ್ಕಾತನ ವ್ಯಾಪಾರ? ಎಷ್ಟಕ್ಕಾತ ಹೇಳ್ಬೇಕಾ ಬೇಡ ಅಣ್ಣ? ರೇಟ್ ಹೇಳ್ಬೇಕಾ ಬೇಡ? ರೇಟ್ ಹೇಳ್ಬೇಕು ಬೇಡ?
ಇಪ್ಪತ್ತೈದು.
ಇಪ್ಪತ್ತೈದಾ? ನೀವು ಹೇಳಿದ್ದ ವ್ಯಾಪಾರ? ನೀವು ಹೇಳಿದ್ದ ಮೂವತ್ತೈದ, ನೀವು ತೊಗೊಂಡಿದ್ದ ಇಪ್ಪತ್ತೈದು. ಫಸ್ಟ್ ವ್ಯಾಪಾರ ಆಯ್ತು ನೋಡಿ, ರೊಕ್ಕ ಎಣ್ಸಾತ. ಹಾಂ, ಎರಡಲ್ಲ ಎರಡಲ್ಲ. ಎಷ್ಟಲ್ಲ ನಾವು ಸೊಗರ? ಎಷ್ಟಲ್ಲ ಎಷ್ಟಲ್ಲ ಅಣ್ಣ? ಹಾಲಲ್ಲ. ನಮಸ್ಕಾರ ಅಣ್ಣ. ಬರೀ ಮರಿ ತೊಗೊಂಡಾರ, ಜಾಲ್ ಮರಿ ನೋಡು, ಭಾರಿ ಚಂದ ಮರಿ ಐತಿ. ಮಾದೇಶಣ್ಣ, ಯಾವ್ಯಾವ ಮರಿ ಅದಾವಣ್ಣ? ಒಂದೇ ಐತೆ ನಿಮ್ದ? ನಿಮ್ದ ನಿಮ್ಮ ಹಳೆಯ
ಬರೀತಾರ ಇಲ್ಲ
ಎಲ್ಲ ಉಡುಪಿ ಉಡುಪಿ ಹೋಗಿಲ್ಲ. ಹಾ, ನೋಡಿದಾರ ಸ್ಟೇಟಸ್ನಾಗ.
ಇಲ್ಲ, ನೀ ಒಂದ್ ಲೆಕ್ಕ ಕೇಳಿ, ನಾ ಒಂದ್ ಲೆಕ್ಕ. ಇಲ್ಲ, ನೀ ಹೇಳಂತದ.
ಚೆನ್ನಾಗದ ನೋಡಿ. ಎಷ್ಟಲ್ಲ ಅಣ್ಣ ಅದೇ? ಹಾಲಲ್ಲ? ಒಳ್ಳೆ ಸೈಜ್, ದೊಡ್ಡ ಸೈಜ್ ಐತಣ್ಣ ಇಟ್ಲ ಅಂತ.
ಅಲ್ಲ, ನೀ ಒಂದ್ ಮಾತು ಹೇಳ.
ಏನು ಹೇಳಿರಿ ವ್ಯಾಪಾರ? ಮೂವತ್ತೆರಡು.
ನೀ ಕೇಳ, ನಾ ಕೇಳ್ರಿ ಅಂತ ತಪ್ಪು ಕೊಡ. ನಾ ನಾನು ಹಂಗೆ ಕೇಳಿ ಮತ್ತೆ ನಾನು ಒಂದು ಐದ್ನೂರು ಕೊಡ.
ಮೂವತ್ತೆರಡು ಸಾವಿರ ರೂಪಾಯಿ. ಬೇಕಾಗಿತ್ತಂದ್ರೆ ಇದು ಅಮೀನ್ಗಢ ಸಂತೆಗೆ ಬರ್ಬೋದು ನಾಳೆ. ವ್ಯಾಪಾರ ಆದರೆ ಇಲ್ಲೇ ಆಗ್ಬೋದು, ಇಲ್ಲಾಂದ್ರೆ ನಾಳೆ ಅಮೀನ್ಗಢ ಸಂತೆಗೆ ಬರ್ಬೋದು.
ಯಾರ ಒಳಗೆ ಹೇಳ್ಕೊಂಡು ಬರ್ತಾನೆ, ಒಳಗಿಲ್ಲ ಮ್ಯಾಲಿದ್ರ.
ಸರಿ, ಇಲ್ಲ ಐತೆ ನೋಡ್ರಿ ಮರಿ. ಎಷ್ಟಣ್ಣ? ಎರಡಲ್ಲ? ಹಾಲಲ್ಲ? ದೊಡ್ಡ ಸೈಜ್ ಐತಲ್ಲಣ್ಣ. ಏನು ಹೇಳಿರಿ ವ್ಯಾಪಾರ? ಸಾವ್ಕಾರ ಕೇಳತ್ತಾರ? ಇಲ್ಲ ಅಲ್ರಿ, ಇಲ್ಲ ಅಲ್ಲಿ ಪಕ್ಕ ಹೌದಿಲ್ಲ. ನಾ ರೇಟ್ ಹೇಳಂಗಿಲ್ಲ ಅಂದ್ರೆ ವ್ಯಾಪಾರದಸ್ರಿ ಅವ್ರು. ಅದಕ್ಕಂದ್ರೆ ಪಾಪ ಇಲ್ಲಿಂದ ತೊಗೊಂಡೋಗಿ ವ್ಯಾಪಾರ ಮಾಡ್ತಿರ್ತಾರ, ಅದಕ್ಕೆ ರೇಟ್ ಬೇಡ ಅಂತಂದು. ಏನು ಹೇಳಿ ಅಣ್ಣ ವ್ಯಾಪಾರ? ಭಾಳ ಕೇಳೋಗಿಲ್ಲಲ್ಲ. ಎಷ್ಟು ಕೇಳೋದ್ರೆ? ಮೂವತ್ತರ ತನಕ ಕೇಳತ್ತ. ಒಳ್ಳೇದು.
ಯಾಕಣ್ಣ ಯಾಕೆ ನಾಚ್ಕೊಳತಿ? ಹಾ, ಇನ್ನ ಊರಾಗ ಅಸಹ್ಯ ಮಾಡ್ತಾರಂತ ಹೊಟ್ರು ಅವ್ರು. ಬಾ ಬಾ ಅಣ್ಣ, ನೀನ ಬಾ ಅಣ್ಣ, ನೀನ ಬಾ, ಏನಾಗುದಿಲ್ಲ, ನೀನ ಬಾ. ನನಗ್ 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 ನೀನ ಬೇಕ, ಬಾ. ಹೆಂಗ ಅಸಹ್ಯ ಅದೇನು ಅಸಹ್ಯ ಕಳು ಮಾಡತ್ತಿ? ಇಲ್ಲ ಹೌದಿಲ್ಲ. ಅದ್ರ ಏನೈತಣ್ಣ? ನಿನ್ನ ಹೆಸರಣ್ಣ? ಯಾವ ಊರಣ್ಣ?
ಮರಿ ಮರಿ ತುಡು ಮಾಡ್ಕೊಂಬಂದಾನೆ ನೀವ, ಮರಿ ತುಡು ಮಾಡ್ಕೊಂಬಂದಾನ ಶಿಕಾರ ಮಾಡೋರ.
ಸಾಕಿದ ಮರಿನ ವ್ಯಾಪಾರ ಎಷ್ಟಲ್ಲಿ ಮರಿ ಅಣ್ಣ?
ನಾ ಹೇಳ್ತ ತಡಿ, ನಾ ಹೇಳ್ತ ತಡಿ.
ಹ್ಞೂ
ಈ ಮರಿ ಕೊಳವಾಗಿತ್ತು, ಇವ್ರಿಬ್ರು ಹಿಡ್ಕೊಂಡು ಸಿಕ್ಕಾರ.
ಏ ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ, ಆ ಥರ ಬೇಡ, ಆ ಥರ ಬೇಡ ಪಾಪ, ಹಂಗೆಲ್ಲ ಬೇಡ ಪಾಪ. ಮೊದ್ಲ ನಾಚ್ಕೊಳತ್ತಾರ ಅವ್ರು. ಚಲೋ ಮರ ಸಿಗ್ತಾವ.
ಏ ಮರಿ ಹಾಲಲ್ಲ ಅಣ್ಣ, ಹಾಲಲ್ಲ.
ಹಾಲಲ್ಲ ಅದು. ಏನು ಹೇಳಿ ಅಣ್ಣ ವ್ಯಾಪಾರ?
ಇಪ್ಪತ್ತೈದು ಸಾವಿರ
ಇಪ್ಪತ್ತೈದು ಸಾವಿರ. ಎಷ್ಟು ಕೇಳ ಹೊಂಟಾರ? ಬೇಡ ಹೊಂಟಾರ?
ಹದಿನೆಂಟು ಕೇಳ್ರಿ.
ಹದಿನೇಳು ಹದಿನೆಂಟಕ್ಕೆ.
ಏನ ಹಾಕ್ಬೇಡ ಫೋನ್.
ತಿರುಗಿಸ ನಾ ಹಾಕವ ಅಷ್ಟ. ಎರಡ ನಿಮಿಷ ಸ್ವಲ್ಪ ತಿರುಗಿಸೋಣ. ಮರಿ ಕಡ್ಲೈತೆ? ಯಾವ ಮರಿ ಅದ? ಕಡ್ಲ
ಇದ್ರ ಐತ್ರಿ, ಬಾಲ್ ಐತ್ರಿ,
ಬಲ್ಲ ಐತದ ಸರ್?
ನಾಲ್ಕಲ್ ಐತ್ ನೋಡ್ರಿ.
ನಾಕಲ್ಲ. ಏನ್ ಹೇಳಿ ಅಣ್ಣ ವ್ಯಾಪಾರ?
ಮೂವತ್ತೆಂಟು ರೀ,
ನೀ ಹೇಳಣ್ಣ, ನಿಮ್ಮ ಬಾಯಿಲೆ ಹೇಳಣ್ಣ.
ಮೂವತ್ತೆಂಟು.
ಮೂವತ್ತ ಮೂವತ್ತು ಸಾವಿರ, ಮೂವತ್ತು ಸಾವಿರ ಅನ್ನತ್ತಾರ ಅವ್ರ. ಎಷ್ಟಕ್ಕೆ ಕೇಳಂಟಾರಣ್ಣ? ಎಷ್ಟಕ್ಕೆ ಕೇಳಂಟಾರ? ಎಷ್ಟಕ್ಕೆ ಬೇಡಾಗತ್ತಾರ ಜನ? ಎಷ್ಟಕ್ಕೆ ಬೇಡಾಗತ್ತಾರ? ಎಷ್ಟಕ್ಕ? ಇಪ್ಪತ್ತಕ್ಕ. ಫಸ್ಟ್ ಇದ್ರ ಮಾ ಇದ್ರ ವ್ಯಾಪಾರ ಅಣ್ಣ ಎಷ್ಟಣ್ಣ? ಎರಡಲ್ಲ, ನಾಲ್ಕಲ್ಲ, ಹಾಲಲ್ಲ? ಸರಿ ತಿರುಗಿಸ. ಆಹಾ, ನೆಗಡಿ. ಹಾಲಲ್ಲ ವ್ಯಾಪಾರ.
ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ನಾಲ್ಕು ಸಾವಿರ.
ಯಾವ ಊರು?
ಅಂತ swap swap swap.
ಹಸಿರ? ಹಾ, ಜೋರ ಹೇಳ, ಕಿವಿ ಕೇಳಲ್ಲ. Shivappa. ಹಾಂ, phone number? Phone number eight six one eight ಹಾಂ four seven two double nine seven.
Seven four seven two double nine seven seven.
ಹುಡುಗಿಯರೇ ದಯವಿಟ್ಟು ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ, ವ್ಯಾಪಾರ ಏನಾರು ಇದ್ರೆ ಕೇಳ್ರಿ ಅಷ್ಟ. ಕರೆಕ್ಟಾ?
ಹಂಚಿಗೆ ಮಾಲಕ್ ನೋಡಿನ ಅಂತಾಪುರದ.
ಚೆನ್ನಾಗೈತೆ ನಂಬರ್. ಸಣ್ಣ ಮರಿ ನೋಡ್ರಿ ಇದು, ಒಂದು ಏಳು ತಿಂಗಳದ್ದು, ಎಂಟ ಎಷ್ಟು ತಿಂಗಳದಣ್ಣ? ಎಂಟು ತಿಂಗಳದ ಮರಿ ಐತಿದೆ? ಎಂಟು ಒಂಬತ್ತು ತಿಂಗಳದ ಮರಿ ಐತೆ? ಏನು ಹತ್ತು ತಿಂಗಳದ?
ಆರು ತಿಂಗಳದು ಅಷ್ಟೇ ರೀ, ಆರು ತಿಂಗಳದ.
ಏಯ್ ಕರೆಗೋ.
ಹೋಗಿ ನೋಡ್ರಿ, ಆರು ತಿಂಗಳು ಮರಿ.
ಹ್ಞೂ, ಆರು ತಿಂಗಳದ ಮರಿನಾ? ಏನು ಹೇಳತ್ತೀನ ವ್ಯಾಪಾರ? ಇಪ್ಪತ್ತ್ಮೂರ. ಇವ್ರು ನೀವು ಬೇಡಾಕತ್ತಿದ್ದ?
ನಾವ್ರಿ ಹದಿಮೂರು ಕೇಳಿ.
ಹದಿಮೂರು ಕೇಳಿರಿ. ಸಾವ್ಕಾರ ಏನಂದ್ರೆ?
ಅವ್ರ ಇಪ್ಪತ್ತೆರಡು ಅನ್ನತ್ತಾರ.
ಇಪ್ಪತ್ತೆರಡು.
ಎಷ್ಟು ತಿಂಗಳದಣ್ಣ ಅದ? ಎಷ್ಟಲ್ಲ? ಅಲ್ಲ ನಾಲ್ಕಲ್ಲ? ಚಂಡೆ ಆಯ್ತು ಒಂದ್ಸ. ಏನು ಹೇಳಿ ವ್ಯಾಪಾರ? ಐವತ್ತು. ಎಷ್ಟು ಕೇಳಂಟಾರ? ನಲ್ವತ್ತು. ನಲ್ವತ್ತ ಐದಕ್ಕೆ ಕೇಳತ್ತಾರ. ಅಣ್ಣ ಮರಿ ಕುರಿ, ಮರಿ ಕುರಿ ಏ ಎರಡಲ್ಲ. ಎಷ್ಟು ಕೇಳತ್ತಾರಣ್ಣ? ರೇಟ್ ಹೇಳುವಲ್ರಿ ಅವ್ರ, ವ್ಯಾಪಾರನೇ ಬಿಸಿ. ಎಲ್ಲ ಮರಿ ವ್ಯಾಪಾರ ಆಗ್ಯಾವ ನೋಡ್ರಿ. ಆಲ್ಮೋಸ್ಟ್ ವ್ಯಾಪಾರ ಸೋಲ್ಡ್ ಔಟ್ ಇವೆಲ್ಲ, ಎಲ್ಲ ಸೋಲ್ಡ್ ಔಟ್ ನೋಡ್ರಿ. ಆಮೇಲೆ ಲಾಸ್ಟಿಗೆ ಗಾಡಿಯಲ್ಲಿ ಲೋಡ್ ಮಾಡ್ತಾರೆ. ದೊಡ್ಡ ಸೈಜ್ ಐತೆ ನೋಡ್ರಿ ಅಣ್ಣ. ವ್ಯಾಪಾರ ಆತಿದೆ, ಆಗೈತೆ. ದೊಡ್ಡ ಸೈಜ್ ಐತಲ್ಲ. ಎಷ್ಟಲ್ಲ? ನಾಲ್ಕಲ್ಲ ಆರಲ್ಲ? ಆರಲ್ಲ.
ನೀ ಯಾವ್ದಾರ ನಡಿಸ್ಯಾರ ನನಗೆ ಬೇಕಂದ್ರೆ ತಗೊಂಬರ್ತಾನ, ನನಗೆ ಮನಸ್ಸಿಗೆ ಬೇಕಂದ್ರ ನೀನು ಏನು ನೀ ತುಣ್ಣಿ ಮರ್ಕೆ ನೀನು ಊರೂರ ತುಣ್ಣಿನರ ಮರ್ಕೆ ತುಣ್ಣಿನರ ಮರ್ಕೆ ನೀ ಇಪ್ಪತ್ತು ಸಾವಿರ ರೂಪಾಯಿ. ಅವ್ನ ಮುಂದೆ ಹೇಳ ಕತೆ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಮರಿ ವ್ಯಾಪಾರ ಆಗ್ಯಾವ ನೋಡ್ರಿ. ಇದ ಅವರ ಹಾವೇರಿ ರಾಣಿಬೆನ್ನೂರದವ್ರು ತೊಗೊಂಡಾರ. ರೇಟ್ ಹೇಳಲಿಕ್ಕೆ ಆಗೋದಿಲ್ಲ, ಒಟ್ಟು ವ್ಯಾಪಾರ ಆಗೈತೆ.